Hi hello friends, welcome back to new video. Bigg Boss Kannada ಯೋಗ್ಯತೆ ನೋಡಿ ಮಾತನಾಡಬೇಕು. ನರಕಕ್ಕೆ ಕಿಚ್ಚು ಹಚ್ಚಿದ ಚಕಮಕಿ ಚೈತ್ರ. ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಕುಂದಾಪುರ ಆರ್ಭಟ ಜೋರಾಗಿವೆ. ನೇರ ನುಡಿಗಳಿಂದ ಮೊದಲನೇ ದಿನವೇ ಅವರ ಫ್ಯಾನ್ಸ್ಗೆ ಮೆಚ್ಚುಗೆ ಗಳಿಸಿದ್ದಾರೆ. ಆದರೀಗ ಮಾನಸ ಮತ್ತು ಚೈತ್ರ ಅವರನ್ನು ಕೆಣಕಿದ್ದಾರೆ. ಇದರ ಪರಿಣಾಮ ಮತ್ತೆ ಚೈತ್ರ ಅವರು ಬೆಂಕಿಯಾಗಿದ್ದಾರೆ. ಟಾಂಗ್ ಕೊಟ್ಟ ಮಾನಸಗೆ ಬೆವರಿಳಿಸಿದ್ದಾರೆ. ಇದೀಗ ಕಲರ್ಸ್ ಕನ್ನಡ ವಾಹಿನಿ ಹೊಸ ಪ್ರೋಮೋ ಹಂಚಿಕೊಂಡಿದೆ. ಅದರಲ್ಲಿ ಚೈತ್ರ ಅವರು ಸೈಲೆಂಟ್ ಆಗಿ ಧ್ಯಾನ ಮಾಡುತ್ತಾ ಒಂದು ಕಡೆ ಕುಳಿತಿದ್ದರು. ಅದನ್ನು ನೋಡಿದ ಮಾನಸ ಉಳಿದ ಸದಸ್ಯರ ಮುಂದೆ ಧ್ಯಾನ ಮಾಡುತ್ತಿರುವ ಚೈತ್ರ ಅವರನ್ನು ನೋಡಿದರೆ ನನಗೆ ಡೌಟ್ ಎಂದಿದ್ದಾರೆ. ಈ ವಿಚಾರ ಚೈತ್ರ ಅವರಿಗೆ ಅವರಿಗೆ ಹೇಗೋ ಗೊತ್ತಾಗಿ ಏನೋ ಗೊತ್ತಾಗಿದೆ ತಡ ಮಾನಸ ಅವರನ್ನು ಚೆನ್ನಾಗಿ ಜಾಡಿಸಿದ್ದಾರೆ. ಚೈತ್ರ ಕೂಗಾಡಿ, ನಿಮ್ಮದು ಎಷ್ಟು ಇದೆ ಅಷ್ಟು ನೋಡ್ಕೊಳ್ಳಿ, ಬೇರೆಯವರನ್ನು ಜಡ್ಜ್ಮೆಂಟ್ ಮಾಡಬೇಡಿ, ಮಾಡುವುದಕ್ಕೆ ಒಂದು ಲೆವೆಲ್ ಬೇಕು, ನಾನು ಏನು ಮಾಡುವುದು ತಪ್ಪು, ಅದು ತಪ್ಪು ಅನ್ನೋದಕ್ಕೆ ಇವರು ಯಾರು, ಜ್ಞಾನ ಇಲ್ಲ ಅಂದರೆ ಮಾತನಾಡಬಾರದು ಎಂದು ರೇಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ಮಧ್ಯೆ ಹೆಚ್ಚಾಗಿ ಜಗಳವಾಗುವುದು ನಾಮಿನೇಷನ್ ಶುರುವಾದಾಗ. ಈಗಾಗಲೇ ಚೈತ್ರ ಅವರು ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಈ ಟಾಸ್ಕ್ ಮೂಲಕ ಎರಡನೇ ಹಂತದ ಪ್ರಕ್ರಿಯೆ ಆರಂಭವಾಗಲಿದೆ. ಸ್ವರ್ಗದಲ್ಲಿರುವ ಯಮುನಾ, ಶ್ರೀನಿಧಿ ಹಾಗೂ ನರಕದಲ್ಲಿರುವ ಶಿಷ್ಯರ ಮಧ್ಯೆ ಕಿತ್ತಾಟ ನಡೆಯುತ್ತಿದೆ. ಈ ಪ್ರೋಮೋವನ್ನು ಕಲರ್ಸ್ ಕನ್ನಡ ವಾಹಿನಿ ಶೇರ್ ಮಾಡಿದೆ. ಎರಡನೇ ಹಂತದಲ್ಲಿ ಕೆಲವು ಸ್ಪರ್ಧಿಗಳು ಯಮುನಾ, ಭವ್ಯ ಹಾಗೆ ಗೌತಮಿ ಹೆಸರನ್ನು ತೆಗೆದುಕೊಂಡಿದ್ದಾರೆ. ಭವ್ಯ ಅವರು ಡಾಮಿನೇಟ್ ಮಾಡುತ್ತಾರೆ ಎಂದು ಕಾರಣ ಹೇಳಿದ್ದಾರೆ. ಇನ್ನು ಭವ್ಯ ಹಾಗೂ ಯಮುನಾ ಅವರು ಗೌತಮ್ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ನರಕದ ಮನೆಯವರ ಮೇಲೆ ಸಾಫ್ಟ್ ಕಾರ್ನರ್ ಇದೆ ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಮನೆಗಿಂತ ನರಕದವರ ಹತ್ತಿರ ಸಮಯ ಕಳೆಯುತ್ತಿದ್ದಾರೆ ಅಂತ ಯಮುನಾ ಅವರು ಗೌತಮಿ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂತೆಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video.